ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಮಾಡ್ತಿರೋದು ಮೆಂತೆ ಕೆಂಪು ಚಟ್ನಿ ಹಬೆ ಗೋಧಿ ಕಡುಬು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲು ಹಿಟ್ಟು ಕಲಿಸ್ಕೊಂಬಿಡೋಣ. ನಾನು ತೊಗೊಂಡಿರೋದು ಆಶೀರ್ವಾದ ಗೋಧಿ ಹಿಟ್ಟು. ಆಶೀರ್ವಾದ ಗೋಧಿ ಹಿಟ್ಟಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲ ಮಿಕ್ಸ್ ಇರುತ್ತಲ್ಲ ಹಿಟ್ಟು, ಹಂಗಾಗಿ ಎಲ್ಲ ಕಾಳ್ದು. ಇದಕ್ಕೆ ಬೇಕಾಗೋದು ಪದಾರ್ಥಗಳು ಸ್ವಲ್ಪ ಎಣ್ಣೆ, ಸ್ವಲ್ಪ ಹಾಲು, ಸ್ವಲ್ಪ ಮೊಸರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಸ್ನೇಹಿತರೆ. ಈಗ ಕಲಸೋಣ. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಮೂರು ಸ್ಪೂನ್ ಉಪ್ಪು ಹಾಕ್ಬೇಕು ಸ್ನೇಹಿತರೆ. ನಂತರ ಮೊಸರು, ನಂತರ ಹಾಲು. ನಾನು ತೊಗೊಂಡಿರೋದು ಅಷ್ಟು ಹಾಕ್ತಿದ್ದೀನಿ ಸ್ನೇಹಿತರೆ. ಹಂಗಾಗಿ ಚಪಾತಿ ಹಿಟ್ಟು ಇನ್ನೂ ಸ್ಮೂತಾಗಿ ಮೃದುವಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇರೋಣ ಸ್ನೇಹಿತರೆ. ಹಿಟ್ಟು ಯಾವಾಗಲೂ ನಾದಬಾರ್ದು ಸ್ನೇಹಿತರೆ, ಸ್ಮೂತಾಗಿ ಕಲಿಸ್ಬೇಕು. ಈ ನಾದಿ ನಾದಿ ಕಲಸಿದ್ರೆ ಸ್ವಲ್ಪ ಎಟ್ಟೆ ಆಗ್ಬಿಡ್ತವೆ. ಹಂಗಾಗಿ ಸ್ಮೂತಾಗಿ ಬರಬೇಕು ಅಂದರೆ ಸ್ವಲ್ಪ ಸ್ಮೂತಾಗೆ ಕಲಿಸ್ಬೇಕು, ನಾದಬಾರ್ದು, ಜಾಸ್ತಿ ನಾದಬಾರ್ದು ಸ್ನೇಹಿತರೆ. ಹಾಗಾಗಿ ಈ ಥರ ಕಲಿಸ್ಬೇಕು ಸ್ನೇಹಿತರೆ ಸ್ಮೂತಾಗಿ. ನಂತರ ನಾನು ಒಂದು ಬಿಳಿ ಬಟ್ಟೆ, ಕಾಟನ್ ಬಟ್ಟೆ, ಬಿಳಿ ಬಟ್ಟೆ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡು ಸ್ವಲ್ಪ ಹಿಂಡಿ ಅದ್ರ ಮೇಲೆ ಮುಚ್ಚಿಡ್ಬೇಕು ಸ್ನೇಹಿತರೆ. ಇನ್ನೂ ಚೆನ್ನಾಗಿರುತ್ತೆ ಹಿಟ್ಟು, ಸಾಫ್ಟಾಗಿ ಬರುತ್ತೆ. ಈಗ ಮೆಂತೆ ಕೆಂಪು ಚಟ್ನಿಗೆ ಬೇಕಾಗಿರೋ ಪದಾರ್ಥಗಳು: ಈರುಳ್ಳಿ, ಮೆಂತೆ ಕಾಳು, ಸ್ವಲ್ಪ ಉಪ್ಪು, ಎಣ್ಣೆ, ಒಣ ಕೊಬ್ಬರಿ, ಕರಿಬೇವು, ಸ್ವಲ್ಪ ಜೀರಿಗೆ, ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಕಡಲೆ, ಸ್ವಲ್ಪ ಹುಣಸೆಹಣ್ಣು ತೊಳೆದು ನೆನೆಟ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಬಾರ್ದು. ನಾನು ತೊಗೊಂಡಿರೋದು ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ನೇಹಿತರೆ, ಖಾರ ಇರೋಲ್ಲ ಇವು. ನಾನು ಯಾವ ಥರ ಮಾಡ್ತೀನಿ ಅಂದರೆ, ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಬಿಸಿನೀರು, ನೆಚ್ಚ ಬೆಚ್ಚಗಿನ ನೀರಲ್ಲಿ ನೆನೆ ಇಟ್ಬಿಡ್ತೀನಿ. ನಾನು ಆ ಥರ ಮಾಡೋದು, ಹಂಗಾಗಿ ಸ್ವಲ್ಪ ನೀರಲ್ಲಿ ನೆನೆ ಇಟ್ಟೀನಿ. ಈಗ ಗ್ಯಾಸ್ ಹಚ್ಚಿ ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ನಂತರ ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಸ್ವಲ್ಪ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಈರುಳ್ಳಿ ಫ್ರೈ ಆದಮೇಲೆ ಕರಿಬೇವು ಹಾಕ್ಬೇಕು ಸ್ನೇಹಿತರೆ. ನಂತರ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಆಗ್ಬೇಕು ಸ್ನೇಹಿತರೆ. ನಂತರ ಮೆಂತ್ಯಕಾಳು, ನಂತರ ಜೀರಿಗೆ, ಇವೆರಡೂ ಹಾಕಿ ಫ್ರೈ ಮಾಡ್ಬೇಕು ಸ್ನೇಹಿತರೆ. ಅದು ಸ್ವಲ್ಪ ಗ್ಯಾಸಿಂದ ಬಂದುಬಿಟ್ಟಿದೆ ಹಚ್ಚೋದು, ಹಾಗಾಗಿ ಇದೀಗ ಅಷ್ಟು ಸ್ವಲ್ಪ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಹಾಕ್ಬಿಡ್ಬೇಕು ಸ್ನೇಹಿತರೆ. ತಣ್ಣಗಾಗಬೇಕದು. ಅಷ್ಟರಲ್ಲಿ ನಾವು ಕೊಬ್ಬರಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಸ್ನೇಹಿತರೆ. ಯಾಕಂದರೆ ಚಟ್ನಿಲೇ ಹಾಕಿದರೆ ಅದು ನುಣ್ಣಗಾಗಲ್ಲ. ಫಸ್ಟು ಕೊಬ್ಬರಿ ರುಬ್ಕೊಂಬಿಟ್ಟು ಆಮೇಲೆ ಮಾಡ್ಕೊಳೋಣಂತೆ. ಈಗ ಕೊಬ್ಬರಿ ರುಬ್ಕೋಬೇಕು. ಕೊಬ್ಬರಿ ರುಬ್ಬಿದ ಮೇಲೆ ಅದಕ್ಕೆ ಈಗ ಒಣಮೆಣ್ಸಿಕಾಯಿ ಏನು ನೆನೆ ಇಟ್ಟಿದ್ನಲ್ಲ ಸ್ನೇಹಿತರೆ, ಬ್ಯಾಡಗಿ ಮೆಣ್ಸಿಕಾಯಿ, ಅದನ್ನು ಇಟ್ಕೋಬೇಕು. ಈಗ ರುಬ್ಬಿದ ಕೊಬ್ಬರಿಗೆ ಕಡಲೆ, ಸ್ವಲ್ಪ ಹುಣಸೆಹಣ್ಣು, ನೆನೆ ಇಟ್ಟಿದ್ದು ಹುಣಸೆಹಣ್ಣು ಹಾಕಬೇಕು. ನಂತರ ಕೊತ್ತಂಬರಿ ಸೊಪ್ಪು, ನಂತರ ಸ್ವಲ್ಪ ಉಪ್ಪು, ನಂತರ ಬ್ಯಾಡಗಿ ಮೆಣ್ಸಿಕಾಯಿ ನೆನೆ ಇಟ್ಟಿದ್ನಲ್ಲ ಬ್ಯಾಡಗಿ ಮೆಣ್ಸಿಕಾಯಿ ಹಿಂಡ್ಬೇಕು ಸ್ನೇಹಿತರೆ. ನೀರೆಲ್ಲ ಹಿಂಡ್ಬೇಕು. ಅದು ಸ್ವಲ್ಪ ಗಲೀಜು ಇರುತ್ತೆ ಮೆಣ್ಸಿಕಾಯಿದಲ್ಲಿ, ಮಣ್ಣು ಅದು ಇದ್ದರೆ ಎಲ್ಲ ಕೆಳಗೆ ಹೋಗಿರುತ್ತೆ. ಹಿಂಡಿ ಹಾಕ್ಬೇಕು, ಫುಲ್ಲು ಹಿಂಡಿ ಹಾಕ್ಬೇಕು ಸ್ನೇಹಿತರೆ ಅಷ್ಟು. ಆಮೇಲೆ ಬೆಲ್ಲ ಹಾಕೋದು ಮರ್ತುಬಿಟ್ಟಿದ್ದೀನಿ ಸ್ನೇಹಿತರೆ, ಬೆಲ್ಲ ಹಾಕಬೇಕು. ನಾನು ಇಷ್ಟು ಬೆಲ್ಲ ಹಾಕ್ತೀನಿ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಸಿಹಿ ಇದ್ದರೆ ಊಟ ಮಾಡ್ತಾರೆ, ಚಟ್ನಿ ಖಾರ ಇದ್ದರೆ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಬೇಕು. ಈಗ ರುಬ್ಬಿದೆ ಸ್ನೇಹಿತರೆ, ಮಿಕ್ಸಿ ಸ್ವಲ್ಪ ರುಬ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಫ್ರೈ ಮಾಡಿದ ಈರುಳ್ಳಿ, ಬೆಳ್ಳುಳ್ಳಿ, ಮೆಂತ್ಯ, ಜೀರಿಗೆ, ಕರಿಬೇವನ್ನ ಹಾಕೋಣ ಸ್ನೇಹಿತರೆ. ಇದಷ್ಟು ಹಾಕಿ ರುಬ್ ರುಬ್ಬೋಣ ಸ್ನೇಹಿತರೆ ಮಿಕ್ಸಿಗೆ. ಈಗ ರುಬ್ಬಿದೆ ಸ್ನೇಹಿತರೆ, ಒಂದು ಸುತ್ತು ಒಂದೆರಡು ಸುತ್ತು ರುಬ್ಬಿದ ಮೇಲೆ ಚಟ್ನಿ ನೋಡಿ ಸ್ನೇಹಿತರೆ ಆಯಿತು. ಸ್ವಲ್ಪ ತರಿ ತರಿಯಾಗೇ ಇರ್ಬೇಕು ಸ್ನೇಹಿತರೆ, ತೀರಾ ಫುಲ್ ಸಾ ನುಣ್ಣಗಾದರೆ ಸರಿ ಇರಲ್ಲ ಚಟ್ನಿ. ಈಗ ಆಯಿತು ಸ್ನೇಹಿತರೆ, ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡೋಣ ಸಿಂಪಲ್ಲಾಗಿ. ಒಗ್ಗರಣೆಗೆ ಬೇಕಾಗುವ ಪದಾರ್ಥಗಳು ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ, ಸ್ವಲ್ಪ ಎಣ್ಣೆ, ಜೀರಿಗೆ, ಸ್ವಲ್ಪ ಉಪ್ಪು ಸ್ನೇಹಿತರೆ. ಈಗ ಗ್ಯಾಸ್ ಹಚ್ಚಿ ಪ್ಯಾನಿಗೆ, ಅದೇ ಪ್ಯಾನಲ್ಲಿ ಹುರಿದಿರ್ತೀವಲ್ಲ ಈರುಳ್ಳಿ, ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಿ ಈಗ ರುಬ್ಬಿರೋ ಚಟ್ನಿನ ಇದರಲ್ಲಿ ಹಾಕೋಣ ಸ್ನೇಹಿತರೆ. ರುಬ್ಬಿರೋ ಚಟ್ನಿ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಫುಲ್ ಅದು ಸ್ವಲ್ಪ ಸ್ಮೆಲ್ ಹೋಗ್ಬೇಕು, ಯಾಕಂದರೆ ಹಸಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ ನೆನೆಸಿದ್ದು, ಹಂಗಾಗಿ ಅದ್ರದ್ದು ಸ್ವಲ್ಪ ಇದು ಹೋಗ್ಬೇಕು ಸ್ನೇಹಿತರೆ. ಹಂಗಾಗಿ ಒಗ್ಗರಣೆ ಕೊಡೋದು. ಇದು ಒಗ್ಗರಣೆ ಕೊಟ್ಟರೆ ಚಟ್ನಿ ಏನೂ ಆಗಲ್ಲ ಸ್ನೇಹಿತರೆ, ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಕೆಡಲ್ಲ, ಏನೂ ಇಲ್ಲ, ಒಂದು ತಿಂಗಳು ಬರುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡಿ ನೋಡಿ, ರುಚಿಯಾಗಿರುತ್ತೆ. ಈಗ ರೆಡಿ ಆಯಿತು ಸ್ನೇಹಿತರೆ, ಕೆಂಪು ಮೆಂತೆ ಚಟ್ನಿ ರೆಡಿ ಆಯಿತು. ಇದು ಆಫ್ ಮಾಡಿ ಗ್ಯಾಸ್ ಬಿಟ್ಬಿಡೋಣ. ರೆಡಿಯಾಗಿದೆ ನಮ್ಮ ಮೆಂತೆ ಚಟ್ನಿ. ನಂತರ ಹಿಟ್ಟು ಕಲಸಿಟ್ಟಿದ್ವಲ್ಲ ಸ್ನೇಹಿತರೆ, ಅದು ಕಲಸಿಟ್ಟು ಒಂದು ಅರ್ಧ ಗಂಟೆ ಆಗಿತ್ತು. ಈಗ ಚೆನ್ನಾಗಾಗಿದೆ ಸ್ನೇಹಿತರೆ. ಹಿಟ್ಟು ನೆನ್ಕೊಂಡು ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿದೆ. ಈಗ ತೊಗೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೋಬೇಕು ಸ್ನೇಹಿತರೆ. ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಒಂದೊಂದೇ ಉಂಡೆ ತೊಗೊಂಡು ಈ ಥರ ನಾನು ಮಾಡ್ತೀನಲ್ಲ, ಈ ಥರ ಬಟ್ಲು ಟೈಪ್ ಬರ್ಬೇಕು ಸ್ನೇಹಿತರೆ. ಈಗ ನಂದು ಹಿಟ್ಟು ಭಾಳ ಸಾಫ್ಟ್ ಇದೆಯಲ್ಲ, ಬಟ್ಲು ಟೈಪ್ ಬರಲ್ಲ ಅಷ್ಟು. ನಾವು ಮನೇಲಿ ಹಿಂಗೆ ಮಾಡೋದು, ಸ್ವಲ್ಪ ಬಟ್ಲು ಟೈಪ್ ಬರಲ್ಲ, ಸ್ವಲ್ಪ ತಟ್ಟೆ ಹಿಂಗೆ ಬರುತ್ತೆ. ನಾವು ಈ ಥರನೇ ಮಾಡೋದು ಸಾಫ್ಟಾಗಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು, ಕೈಯೆಲ್ಲ ಹಾಗೆ ಬರುತ್ತೆ ಈ ಥರ. ಸೊ ಸಾಫ್ಟಾಗಿ ಇರುತ್ತೆ ತಿನ್ನೋಕ್ಕೆ, ಸ್ಮೂತಾಗಿ ಚೆನ್ನಾಗಿದೆ ಸ್ನೇಹಿತರೆ. ಈಗ ಈ ಥರ ಮಾಡಿಟ್ಕೊಂಡೆ. ಈಗ ಹಬೆಲಿ ಬೇಯಿಸೋಣ. ಈಗ ಗ್ಯಾಸ್ ಹಚ್ಚಿ ನಾನು ನೀರು ಕಾಯೋಕೆ ಇಟ್ಟಿದ್ದೆ ಅಷ್ಟೇ, ಇಡ್ಲಿ ಸ್ಟ್ಯಾಂಡು. ಈಗ ಕಾದಿದೆ, ನೀರು ಕುದೀತಾ ಇದೆ. ಈಗ ಇದರಲ್ಲಿ ಹಾಕಿಡೋಣ ಸ್ನೇಹಿತರೆ, ಗೋಧಿ ಕಡುಬು ಮಾಡಿದ್ದು. ಈಗ ಅಷ್ಟು ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು ಸ್ನೇಹಿತರೆ. ಒಂದು ಹತ್ತು ನಿಮಿಷ ಇಟ್ಬಿಡೋಣ. ನಂತರ ಈಗ ಹತ್ತು ನಿಮಿಷ ಆಯಿತು, ತೆಗೆದು ನೋಡೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಆಶೀರ್ವಾದ ಗೋ ಗೋಧಿ ಹಿಟ್ಟಲ್ಲಿ ಮಾಡಿದ ಹಬೆ ಗೋಧಿ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಹಬೆ ಗೋಧಿ ಕಡುಬು ಮತ್ತು ತುಪ್ಪ, ಕೆಂಪು ಮೆಂತೆ ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಹೆಸರು ಮಮತಾ ಮಮತಾ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ನಮಸ್ಕಾರಗಳು.